ಈ ಕಡೆ, ಈ ಕಡೆ, ಇಲ್ಲ ನೋಡಿ,
ಧರ್ಮ ಧರ್ಮ.
ಒಂದು ನಿಮಿಷ ಇಲ್ಲ, ಒಂದು ನಿಮಿಷ ಇಲ್ಲ ಸರ್, ಅಲ್ಲ ಸರ್, ಡೈರೆಕ್ಟರ್ ಮುಂದೆ ಬನ್ನಿ. ಓಕೆ. ಇರ್ಲಿ ಇರ್ಲಿ, ಪರವಾಗಿಲ್ಲ. Okay sir.
Sir, ಧರ್ಮ ಸರ್, ಇಲ್ಲಿ ಸರ್.
ಇಲ್ಲಿರ್ಬೇಕು.
ಹಾ, ರೆಡಿ ರೆಡಿ.
ಇಲ್ಲಿದೆ ಬನ್ನಿ. Ready sir, ready sir.
ಹಾಡುಗಳನ್ನ ನನಗೆ ತೋರಿಸಿರೋದ್ರಿಂದ ಮೊದಲೇ ಮಾತಾಡಿದ್ರು ಏನು ತಪ್ಪಾಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಎಲ್ಲ ಪ್ರೀತಿಯ ಚಲನಚಿತ್ರ ಅಭಿಮಾನಿಗಳೇ, ಇವತ್ತು ನಮ್ಮ ಅರುಣ್ ಮಾನವ್ ನಿರ್ದೇಶನ ಮಾಡಿರುವ ಸಿನಿಮಾ ಜಾಸ್ತಿ ಪ್ರೀತಿ ಅದು ಬಿಡುಗಡೆ ಆಗ್ತಾ ಇರೋದು ಬಹಳ, ಅದರ ಟ್ರೈಲರ್ ಮತ್ತು ಹಾಡುಗಳು ಬಿಡುಗಡೆ ಆಗ್ತಾ ಇರೋದು ಬಹಳ ಸಂತೋಷದ ಸಂಗತಿ. ನಮ್ಮ ಶಿವರಾಮ್ ಅವರು ಅದಕ್ಕೆ ಸಂಪೂರ್ಣವಾಗಿ ಬಂಡವಾಳವನ್ನು ಹಾಕಿ ಈ ಸಿನಿಮಾ ಇಷ್ಟು ಯಶಸ್ವಿಯಾಗಿ ಆಗೋದಕ್ಕೆ ಅವರು ಕೂಡ ಕಾರಣ ಆಗಿದ್ದಾರೆ. ಅಷ್ಟೇ ಅಲ್ಲ, ಈ ಚಿತ್ರತಂಡದ ಎಲ್ಲ ಕಲಾವಿದರು ಮತ್ತು ತಂತ್ರಜ್ಞರನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದಿಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.